ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. Neenadina ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವೇದ ಮತ್ತೆ ಹೊಸದಾಗಿ ಅಂಗಡಿನ ಶುರು ಮಾಡಬೇಕು ಅಂತ ಹೇಳಿ ಮನೆಯಲ್ಲಿ ಬೆಳಿಗ್ಗೆ ಎದ್ದು ಎಲ್ರಿಗೂ ಕೂಡ ಸ್ವೀಟನ್ನು ಹಂಚಿ ತುಂಬ ಖುಷಿಯಿಂದ ಇರ್ತಾಳೆ. ಆವಾಗ ಪ್ರಣಿ ಹೇಳ್ತಾನೆ, ಅಕ್ಕ ನನಗೆ ಅಂಗಡಿಯಲ್ಲಿ ತುಂಬ ವ್ಯಾಪಾರ ಆದರೆ ಒಂದು ಬೈಕ್ ಕೊಡಿಸುವಾಯ್ತಂತ ಹೇಳಿದಾಗ ವೇದ ಹೇಳ್ತಾಳೆ, ಬೈಕ್ ಅಷ್ಟೇ ತಾನೇ, ಬೈಕ್ ಕೊಡಿಸ್ತೀನಿ ನಿನಗೆ ಬೈಕ್, ಆಮೇಲೆ ಅಮ್ಮಂಗೆ ಬಳೆ ಕೊಡಿಸ್ತೀನಿ, ಮತ್ತು ಪಪ್ಪಂಗೂ ಕೂಡ ಒಂದು ಗಾಡಿನ ಕೊಡಿಸ್ಬೇಕು ಅಂತ ಹೇಳಿ ವೇದ ತುಂಬ ಖುಷಿಯಿಂದ ಹೇಳ್ತಾ ಇರಬೇಕಾದ್ರೆ ದೇವಕಿ ವೇದ ಇರುವ ಮನೇನ ಬಾಡಿಗೆ ಕೊಡಬೇಕು ಅಂತ ಹೇಳಿ ಇಬ್ಬರು ಗಂಡ ಹೆಂಡತಿಗೆ ಬಾಡಿಗೆ ವಿಷಯ ಬಗ್ಗೆ ಮಾತಾಡ್ತಾ ಅಲ್ಲಿಗೆ ಬರ್ತಾರೆ. ಇದನ್ನೆಲ್ಲ ಕೇಳಿಸ್ಕೊಳ್ತಾ ಇರುವ ವೇದ, ಏನು ಚಿಕ್ಕಮ್ಮ ಏನು ಮಾಡ್ತಾ ಇದ್ದೀರಾ, ನಾವು ಈ ಮನೆಯಲ್ಲಿ ಇರಬೇಕಾದ್ರೆ ನೀವು ಈ ಮನೇನ ಇನ್ನೊಬ್ಬರಿಗೆ ಬಾಡಿಗೆ ಕೊಡ್ತಿದ್ದೀರಲ್ಲ, ನಿಮಗೆ ಒಂದು ಮಾತು ನನ್ನ ಹತ್ರ ಕೇಳಬೇಕು ಅಂತ ಅನಿಸಿಲ್ವ ಅಂತ ಕೇಳಿದಾಗ ದೇವಕಿ ಹೇಳ್ತಾಳೆ, ಏನು ನಿಮ್ಮ ಹತ್ರ ನಾನು ಬಾಡಿಗೆ ಕೊಡುವ ವಿಷಯನ ಮಾತಾಡಬೇಕಾ, ನಿಮ್ಮ ಪರ್ಮಿಷನ್ ತಗೊಂಡು ನಾನು ನನ್ನ ಮನೇನ ಬಾಡಿಗೆ ಕೊಡಬೇಕಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಯಾಕೆ ಚಿಕ್ಕಮ್ಮ ಈ ಮನೆ ನಮ್ಮದು ಅಂತ ಹೇಳಿ ಫಸ್ಟು ಮರ್ತೋಯ್ತಾ ಅಂತ ಕೇಳಿದಾಗ, ಮೊದಲು ನಿಮ್ಮದು ಇದ್ದಿತ್ತು, ಆದರೆ ಇವಾಗ ಈ ಮನೆ ಕಂಪ್ಲೀಟಾಗಿ ನಂದಾಗಿದೆ, ಇದರಲ್ಲಿ ನಿಮ್ಮದು ಸ್ವಲ್ಪನೂ ಹಕ್ಕಿಲ್ಲ ಅಂತ ಗೊತ್ತು ತಾನೆ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಗೊತ್ತು ಚಿಕ್ಕಮ್ಮ, ಆದರೆ ಅದೇ ಬಾಡಿಗೆನ ನಾವೇ ಕೊಡ್ತಿದ್ವಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ವೇದ ಮತ್ತು ದೇವಕಿ ಮಾತಾಡ್ತಾ ಇರುವುದು ಜಗಳ ಜಗಳ ಆಡ್ತಾ ಇರೋದನ್ನು ಕಂಡು ಬಾಡಿಗೆ ಕೇಳಬೇಕು ಅಂತ ಗಂಡ ಹೆಂಡತಿಗೆ ಟೆನ್ಷನ್ ಆಗಿ ಹೆಂಡತಿ ಹೇಳ್ತಾರೆ, ಬೇಡಪ್ಪ, ನೀವು ನಾವು ಇಲ್ಲಿ ಬಂದಿರುವಾಗಲೇ ಇನ್ನೂ ಕೂಡ ಮನೆಯೇ ತಗೊಂಡಿಲ್ಲ, ಇವಾಗಲೇ ನೀವು ಜಗಳ ಮಾಡಲಿಕ್ಕೆ ಶುರು ಮಾಡಿದ್ದೀರಾ, ಇನ್ನೇನಾದರೂ ನಾವು ಈ ಮನೆ ಬಾಡಿಗೆಗೆ ಬಂದರೆ ಅಷ್ಟೇ, ಮತ್ತೆ ನಾವು ಪ್ರತಿದಿನ ಇದೇ ಜಗಳದಲ್ಲಿ ಇರಬೇಕಾಗುತ್ತೆ, ನಮಗೆ ಈ ಜಗಳ ಎಲ್ಲ ಆಗೋದಿಲ್ಲಪ್ಪ, ನಾವು ಇಲ್ಲಿಂದ ಹೊರಡುವರಿ, ಈ ಮನೆನೂ ಬೇಡ, ಇವರ ಸಹವಾಸನೂ ಬೇಡ, ಈ ಜಗಳನೂ ಬೇಡ, ನಾವು ಹೋಗುವ ಅಂತ ಹೇಳಿ ಅವರಿಬ್ಬರು ಹೋಗ್ತಾರೆ. ಆವಾಗ ದೇವಕಿ ಹೇಳ್ತಾಳೆ, ಅಕ್ಕವರೇ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಅಂತ ಹೇಳಿ ಎಷ್ಟೇ ಹೇಳಿದ್ರು ಸಹಿತ ಅವರು ಅಲ್ಲಿಂದ ಹೋಗ್ತಾರೆ. ಆವಾಗ ದೇವಕಿ ವೇದನಿಗೆ ಸರಿಯಾಗಿ ಬೈದು, ಹೇ ಕರ್ಮದವಳೆ, ನಿನ್ನಿಂದ ನನಗೆ ಇನ್ನೂ ಕೂಡ ರಗಳೆ ತಪ್ಪೇ ಇಲ್ವಲ್ಲ, ಈ ಮನೆ ಏನು ನನ್ನ ಹೆಸರಿಗೆ ಆಯಿತು, ಆದರೆ ನೀನು ಮಾಡುವ ಕೆಲಸದಿಂದ ನನಗೆ ಇನ್ನೂ ಮುಕ್ತಿ ಸಿಗಲೇ ಇಲ್ಲ, ಇವಾಗ ನೀವು ನೀವಾಗೆ ಈ ಮನೆ ಬಿಟ್ಟು ಹೋಗ್ತೀರಾ ಇಲ್ವಾ ನಾನೇ ಕಾನೂನು ಕ್ರಮ ಕೈಗೊಳ್ಬೇಕಾ ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಯಾಕೆ ನಾವು ಮನೆ ಬಿಟ್ಟು ಹೋಗಬೇಕು, ನೀವು ನಾವು ಇಲ್ಲಿರುವಾಗಲೇ ಬೇರೆಯವರನ್ನ ಬಾಡಿಗೆಗೆ ತರ್ತಿದ್ದೀರಲ್ಲ, ನಾವು ಬಾಡಿಗೆ ಕೊಡೋದಿಲ್ಲ ಅಂತ ಹೇಳಿ ಹೇಳಿದ್ವಾ, ನಮ್ಮ ಹತ್ರ ಬಾಡಿಗೆ ನೀವು ಕೇಳ್ಬೋದಲ್ಲ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಏನು ನೀವು ಬಾಡಿಗೆ ಕಟ್ತೀರಾ, ಎಂಥ ತಮಾಷೆ ಮಾತಾಡ್ತಿದ್ಯಾ ಮಾರೈತಿ ನೀನು, ಇವಾಗ ನೀವಿರುವ ಪರಿಸ್ಥಿತಿಯಲ್ಲಿ ಒಂದು ಆಟೋ ಚಾರ್ಜ್ ಕೊಡಲಿಕ್ಕೆ ನಿಮ್ಮ ಹತ್ರ ಗತಿ ಇಲ್ಲ, ಅಂಥದ್ರಲ್ಲಿ ನೀವು ಮನೆ ಬಾಡಿಗೆ ಕಟ್ತಿದ್ದೀರಂತ ಹೇಳ್ತಿದ್ದೀರಲ್ಲ, ಎಂಥ ಕಾಮಿಡಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಯಾಕೆ ಚಿಕ್ಕಮ್ಮ ಆ ರೀತಿಯಾಗಿ ಮಾತಾಡ್ತಿದ್ದೀರಾ, ನಿಮ್ಮ ಬಾಡಿಗೆ ಫಸ್ಟ್ ಎಷ್ಟು ಅಂತ ಹೇಳಿ ಆಮೇಲೆ ನಾವು ಕೊಡ್ತೀವೋ ಬಿಡ್ತೀವೋ ಅದು ನಮಗೆ ಬಿಟ್ಟಿದ್ದು ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಹೌದಾ, ನೀವು ಬಾಡಿಗೆ ನಾನು ಎಷ್ಟು ಹೇಳಿದ್ರೂ ಕಟ್ತೀರಾ, ಹಾಗಾದರೆ ಕೇಳಿಸ್ಕೊಳ್ಳಿ, ನಾನು ಹೇಳುವ ಬಾಡಿಗೆಯಲ್ಲಿ ಒಂದು ರೂಪಾಯಿ ಸಹಿತ ಕಡಿಮೆ ಕೊಡಲಿಕ್ಕೆ ಆಗೋದಿಲ್ಲ, ಫಿಕ್ಸ್ ಅಂದಮೇಲೆ ಫಿಕ್ಸು, ನಮ್ಮದು ಏಳು ಸಾವಿರದ ಫೈವ್ ಹಂಡ್ರೆಡ್, ಇದರಲ್ಲಿ ಯಾವುದೇ ರಿಯಾಯಿತಿ ಇಲ್ಲ, ಫಿಕ್ಸ್ಡ್ ಎಮ್ ಆರ್ ಪಿ ಅಂತ ಹೇಳಿದಾಗ ವೇದ ಪಪ್ಪ ಹೇಳ್ತಾರೆ, ಏನು ದೇವಕಿ, ನಮ್ಮದೇ ಮನೆಗೆ ನಾವು ಏಳುವರೆ ಸಾವಿರ ರೂಪಾಯಿ ಹಣ ಕೊಟ್ಟು ಬಾಡಿಗೆ ಕೊಟ್ಟು ಈ ಮನೆಯಲ್ಲಿ ಇರಬೇಕಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ನಿಮ್ಮದೇ ಮನೆ ಇದ್ದಿರ್ಬೋದು, ಆದರೆ ಇವಾಗ ಇದು ನಿಮ್ಮ ಮನೆ ಅಲ್ಲ, ಇದು ನನ್ನ ಮನೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಸರಿ ನಿಮಗೆ ಬಾಡಿಗೆ ಕೊಡಲಿಕ್ಕೆ ನನ್ನ ಒಪ್ಪಿಗೆ ಇದೆ ಅಂತ ಹೇಳಿದಾಗ ದೇವಕಿ ಹೇಳ್ತಾಳೆ, ಬರೀ ಬಾಡಿಗೆ ಕೊಡು ಅಷ್ಟೇ ಅಲ್ಲ, ನನಗೆ ಬಾಡಿಗೆನ ಅಡ್ವಾನ್ಸಾಗಿ ಕೊಡಬೇಕು, ಅದು ಕೂಡ ಇವತ್ತೇ ಅಂತ ಹೇಳಿದಾಗ ದೇ ವೇದ ಹೇಳ್ತಾಳೆ, ಆಯ್ತು ಸರಿ, ಇವತ್ತೇ ನಾನು ನಿಮಗೆ ಅಡ್ವಾನ್ಸಾಗಿ ಬಾಡಿಗೆ ಕೊಡ್ತೀನಿ ಅಂತ ಹೇಳಿ ಅಲ್ಲಿಂದ ಅಂಗಡಿಗೆ ಹೊರಡ್ತಾಳೆ. ಈ ಕಡೆ ವಿಕ್ರಮ್ ಕೂಡ ಬಹಳ ಖುಷಿಯಿಂದ ಇವತ್ತು ನಾನು ಬೇತಾಳನ ಅಂಗಡಿಯಲ್ಲಿ ಕೆಲಸ ಮಾಡಲಿಕ್ಕೆ ಹೋಗ್ತಾ ಇದ್ದೀನಿ, ನನಗೆ ಒಂದು ರೀತಿ ತುಂಬಾ ಖುಷಿಯಾಗ್ತಿದೆ ಬಾಲ ಹಾಗೆ ಮುನ್ನ ಅಂತ ಹೇಳಿ ಬಾಲ ಮತ್ತು ಮುನ್ನ ಅಂತ ಹೇಳ್ತಿರ್ಬೇಕಾದ್ರೆ ಮುನ್ನ ಹೇಳ್ತಾನೆ, ಅಣ್ಣ ನಂಗೊತ್ತು ನೀನು ಇವತ್ತು ಎಷ್ಟು ಖುಷಿಯಾಗಿದೆಯಾ ಅಂತ ಹೇಳಿ, ಅದಕ್ಕೆ ಜೊತೆ ಕೆಲಸ ಮಾಡುವ ನೆಪದಲ್ಲಿ ಈ ತಮ್ಮಂದ್ರನ್ನ ಯಾವತ್ತೂ ಮರಿಬೇಡ ಆಯ್ತಾ ಅಂತ ಹೇಳಿದಾಗ ಬಾಲ ಹೇಳ್ತಾನೆ, ಏ ಮುನ್ನ ಏನು ಮಾತಾಡ್ತಿದೀಯ ನೀನು, ನಮ್ಮ ಅಣ್ಣ ಯಾರು, ಅವನು ಒಂದ್ಸಲ ಪರಿಚಯ ಆದಮೇಲೆ ಅವನು ಮರೀಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಮುನ್ನ ಹೇಳ್ತಾನೆ. ಆವಾಗ ವಿಕ್ರಮ್ ಹೇಳ್ತಾನೆ, ನಿಜ ಹೇಳ್ದೆ ಕಣ್ಣು ಬಾಲ, ನನ್ನನ್ನು ನೀನು ಅರ್ಥ ಮಾಡ್ಕೊಂಡಷ್ಟು ಈ ಪೆದ್ದ ಮುನ್ನ ಅರ್ಥನೇ ಮಾಡ್ಕೊಂಡಿಲ್ಲ. ಸರಿ ಸರಿ ಲೇಟ್ ಆಗ್ತಿದೆ, ಇವಾಗ ನಾವು ಬೇಗ ಹೋಗುವ ಅಂತ ಹೇಳಿ ಅಂಗಡಿಗೆ ಬರ್ತಾರೆ. ಆವಾಗ ಬಾಲ ಮತ್ತು ಮುನ್ನ ವಿಕ್ರಮ್ ಕತ್ತಿಗೆ ಹೂವಿನ ಹಾರನ ಹಾಕಿ ಅಂಗಡಿ ಮುಂದೆ ಪಟಾಕಿ ಸಿಡಿದು ತುಂಬಾ ಸೆಲೆಬ್ರೇಟ್ ಮಾಡ್ತಾರೆ. ಆವಾಗ ಈ ಕಡೆ ವೇದ ಮತ್ತು ಕಿಟ್ಟಿ ಇಬ್ಬರು ಕೂಡ ಮಾತಾಡ್ತಾ ಇರಬೇಕಾದ್ರೆ ಕಿಟ್ಟಿ ಹೇಳ್ತಾನೆ, ಅಕ್ಕ ನೀನು ಆ ವಿಕ್ರಮ್ನ ಇಲ್ಲಿ ಕೆಲಸಕ್ಕೆ ಕ ಹೇಳಿದ್ದೆ ಅಂತ ಹೇಳಿ ಹೇಳ್ತಿದ್ಯಲ್ಲ, ಅವನು ಇಲ್ಲಿ ಕೆಲಸಕ್ಕೆ ಬಂದು ಏನಾದರೂ ಮತ್ತೆ ತೊಂದರೆ ಮಾಡಿದರೆ ಏನು ಮಾಡೋದು ನಾವು, ಮೊದಲೇ ಅವನಿಂದನೇ ಅಂಗಡಿ ಸಾಮಾನೆಲ್ಲ ಹಾಳಾಗಿದ್ದು, ಇವಾಗ ನೀನು ಹೇಗೋ ಕಷ್ಟಪಟ್ಟು ಅಂಗಡಿ ಸಾಮಾನೆಲ್ಲ ಹಾಕಿ ಹಾಕ್ಸಿದ್ದೀಯಾ, ಮತ್ತೆ ಅವನು ಬಂದು ಏನಾದರೂ ರಗಳೆ ಆದರೆ ಏನು ಮಾಡೋದು ಅಂತ ಕೇಳಿದಾಗ ವೇದ ಹೇಳ್ತಾಳೆ, ಇಲ್ಲ ಕಿಟ್ಟಿ, ವಿಕ್ರಮ್ ತುಂಬಾ ಒಳ್ಳೆಯವನು ಹೌದು, ಆದರೆ ಅವನಲ್ಲಿ ಒಂದು ಭಾಗದಲ್ಲಿ ಅಷ್ಟೇ ಸ್ವಲ್ಪ ಕೆಟ್ಟವನು ಅಷ್ಟೇ, ಆದರೆ ಅವನು ನಿಜ ಗುಣ ನಿಜವಾಗ್ಲೂ ಒಳ್ಳೆಯದು, ಅವನಿಂದ ಮತ್ತೆ ಯಾವ ಪ್ರಾಬ್ಲಮ್ಮು ಆಗೋದಿಲ್ಲ ಅಂತ ಹೇಳಿ ನನಗೆ ಭರವಸೆ ಇದೆ, ಹಾಗೆ ವಿಕ್ರಮ್ ಕೂಡ ನನಗೆ ಮಾತು ಕೊಟ್ಟಿದ್ದಾನೆ ಅಂತ ಹೇಳಿದಾಗ ಕಿಟ್ಟಿ ಹೇಳ್ತಾನೆ, ಹೇಗೆ ಹೇಳೋದು ಅಕ್ಕ, ಅವನು ಹುಟ್ಟಿನಿಂದನೇ ರೌಡಿ, ಇವಾಗ ಬದಲಾಗ್ತಾನೆ ಅಂತ ಹೇಳಿದರೆ ನಂಬಿಕೆನಾ ನಿನಗೆ ಅಂತ ಹೇಳಿದಾಗ ವೇದ ಹೇಳ್ತಾ ಹೇಳ್ತಾನೆ, ಹ್ಞೂ ಕಿಟ್ಟಿ, ನನಗೆ ಅವನು ಬದಲಾಗ್ತಾನೆ ಅನ್ನೋ ಭರವಸೆ ನನಗಿದೆ, ಅವನಿಗೂ ಕೂಡ ನಾವು ಒಂದು ಅವಕಾಶ ಕೊಟ್ಟು ನೋಡಬೇಕಲ್ವಾ, ಅದಕ್ಕೋಸ್ಕರ ಅವನ ಕೆಲಸಕ್ಕೆ ಬರ್ತೀನಿ ಅಂತ ಹೇಳಿ ಹೇಳಿದಾಗ ನಾವು ಒಪ್ಕೊಂಡೆ ಅಂತ ಹೇಳ್ತಿರ್ಬೇಕಾದ್ರೆ ಪಟಾಕಿ ಸೌಂಡ್ ಕೇಳಿ ಏನಿದು ಅಂತ ಹೇಳಿ ಹೊರಗಡೆ ಬಂದು ನೋಡುತ್ತಿರ್ಬೇಕಾದ್ರೆ ವಿಕ್ರಮ್ ಕಡೆಯವರು ಪಟಾಕಿ ಹಚ್ಚುತ್ತಿರುವುದನ್ನು ನೋಡಿ ವಿಕ್ ವೇದ ತುಂಬಾನೇ ಬೈತಾಳೆ, ಏನು ವಿಕ್ರಮ್ ಇದು, ನೀನು ಬದಲಾಗ್ತೀಯ ಅಂತ ಹೇಳಿ ನಾನು ಅಂದ್ಕೊಂಡ್ರೆ ನೀನು ಮೊದಲಿನ ದಿನನೇ ಈ ರೀತಿಯಾಗಿ ಪೊಲ್ಯೂಷನ್ ಮಾಡಿಕೊಂಡೇ ಬರ್ತಿದ್ದೀಯಲ್ಲ, ಇದರಿಂದ ನಮ್ಮ ಗಿರಾಕಿ ಕಡಿಮೆ ಆಗೋದಿಲ್ವಾ, ಪೊಲ್ಯೂಷನ್ ಇದೆ ಅಂತ ಹೇಳಿ ಗಿರಾಕಿ ಈ ಕಡೆ ಬರ್ತಾರ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಬೇತಾಳ ಇದರಲ್ಲಿ ನಂದೇನೂ ತಪ್ಪಿಲ್ಲ, ಈ ಬಾಲ ಮತ್ತು ಮುನ್ನನೇ ನಾನು ಫಸ್ಟ್ ಡೇ ಕೆಲಸಕ್ಕೆ ಬರ್ತಾ ಇದ್ದೀನಿ ಅಂತ ಹೇಳಿ ಅವರು ಖುಷಿಯಿಂದ ಈ ರೀತಿ ಮಾಡ್ತಾ ಇರೋದು, ಇನ್ಮೇಲೆ ಈ ರೀತಿ ಆಗದೆ ಇರುವಾಗೆ ನಾನು ನೋಡ್ಕೊಳ್ತೀನಿ ಆಯ್ತಾ ಅಂತ ಹೇಳಿದಾಗ ವೇದ ಅವರನ್ನ ಒಳಗಡೆ ಕರ್ಕೊಂಡು ಹೇಳ್ತಾಳೆ, ನೋಡು ವಿಕ್ರಮ್, ನಾನು ನಿನಗೆ ಬದಲಾಗಲಿಕ್ಕೆ ಒಂದು ಅವಕಾಶ ಕೊಟ್ಟಿದ್ದೀನಿ ಅಷ್ಟೇ, ಮತ್ತೆ ನಿನ್ನಿಂದ ಏನಾದರೂ ಒಂದು ಸಣ್ಣ ತಪ್ಪಾದರೂ ಸಹಿತ ನಾನು ಸಹಿಸ್ಕೊಳ್ಳೋದಿಲ್ಲ, ನಿನ್ನನ್ನು ಕೆಲಸದಿಂದ ತೆಗೆದಾಕ್ತೀನಿ ಅಂತ ಹೇಳಿದಾಗ ಕಿಟ್ಟಿ ಹೇಳ್ತಾನೆ, ಹೌದು, ಇನ್ಮೇಲೆ ನಿಮ್ಮಿಂದ ಏನಾದರೂ ಅಂಗಡಿಗೆ ಸಮಸ್ಯೆ ಆದರೆ, ಹಾಗೆ ನಮ್ಮ ಅಕ್ಕಂಗೆ ಏನಾದರೂ ಸಮಸ್ಯೆ ಆದರೆ ನಾನಂತೂ ಸುಮ್ಮನೆ ಇರೋದಿಲ್ಲಪ್ಪ, ನಮ್ಮ ಅಕ್ಕ ದೇವಸ್ಥಾನದಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿ ಅಂಗಡಿಗೆ ಸಾಮಾನನ್ನು ಹಾಕಿದ್ದಾಳೆ, ಅಂಥದ್ರಲ್ಲಿ ನೀವು ಬಂದು ಮತ್ತೆ ಏನಾದರೂ ಕಿರಿಕ್ ಮಾಡಿದರೆ ನಾನು ನೋಡಿದ್ದು ಗೊತ್ತಲ್ಲ ನಿಮಗೆ ನಾನು ಹೇಗೆ ಮಾತಾಡ್ತೀನಿ ಅಂತ ಹೇಳಿ ಅಂತ ಈಗ ಕಿಟ್ಟಿ ಹೇಳಿದಾಗ ಬಾಲ ಹೇಳ್ತಾನೆ, ಮುನ್ನ ಇವಂದು ಸ್ವಲ್ಪ ಹೈಟ್ ಕಡಿಮೆ ಇದ್ದರೂ ಮಾತು ಸ್ವಲ್ಪ ದೊಡ್ಡದಾಗಿಯೇ ಆಡ್ತಾನೆ ಅಂತ ಅನಿಸ್ತಿಲ್ಲವ ನಿನಗೆ ಅಂತ ಕೇಳಿದಾಗ ಮುನ್ನ ಹೇಳ್ತಾನೆ, ಹೌದು ಕಣೋ, ಏಯ್ ಈಗ ನಿನಗೆ ಸತ್ಯ ಗೊತ್ತಿಲ್ಲ, ಈ ಅಂಗಡಿಗೆ ಮಾಲ್ ಹಾಕ್ಸಿದ್ದು ಯಾರು, ಯಾರು ಕಾರಣ ಅಂತ ನಿಂಗೆ ಗೊತ್ತಿಲ್ಲ ಅಲ್ವಾ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಏ ಬಾಲ ಸುಮ್ಮನೆ ಇರು ಅಂತ ಹೇಳಿ ಬಾಲ ಮತ್ತು ಮುನ್ನನ ಬಾಯನ್ನು ಮುಚ್ಚಿಸ್ತಾರೆ. ಆವಾಗ ವೇದ ಹೇಳ್ತಾಳೆ, ನೋಡು ವಿಕ್ರಮ್, ನಿನ್ನ ಫಸ್ಟ್ ಕೆಲಸ ಏನು ಗೊತ್ತಾ, ಫಸ್ಟ್ ಇದೆರಡು ತಲೆನ ಹೊರಗಡೆ ಹಾಕಿ ಬಾ, ನನಗೆ ಇದೆರಡು ಮುಖನ ನೋಡಲಿಕ್ಕೆ ಸಾಧ್ಯ ಇಲ್ಲ, ಫಸ್ಟ್ ಇವರನ್ನ ಹೊರಗಡೆ ಕಳಿಸು ಅಂತ ಹೇಳಿದಾಗ ವಿಕ್ರಮ್ ಸರಿ ಬೇತಾಳ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಏನು ಬೇತಾಳನ, ನಿನ್ನೆ ನಾನು ನಿನಗೆ ಏನು ಹೇಳಿದ್ದೆ, ನಮ್ಮಿಬ್ಬರ ಮಾತುಕತೆ ಆಗಿದೆ ತಾನೇ ನಿನ್ನೆ, ನೀನು ಯಾವ ರೀತಿ ಇರಬೇಕು ಅಂತ ಹೇಳಿ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಓ ಸಾರಿ ಮೇಡಮ್ ಸಾರಿ ಮೇಡಮ್ ಅಂತ ಹೇಳಿ ವೇ ವಿಕ್ರಮ್ ಬಾಲ ಮತ್ತು ಮುಂದಿನ ಹೊರಗಡೆ ಕರ್ಕೊಂಡು ಹೋಗ್ತಾನೆ. ಆವಾಗ ಅದೇ ಟೈಮಿಗೆ ವಿಶ್ವ ಅಂಗಡಿ ಒಳಗಡೆ ಬಂದು ಕೇಳ್ತಾನೆ, ವೇದವರೇ ಹೇಗಿದ್ದೀರಾ, ಅಂಗಡಿ ತುಂಬಾ ಚೆನ್ನಾಗಿ ತುಂಬ ಗ್ರ್ಯಾಂಡಾಗಿ ರೆಡಿ ಮಾಡಿದ್ದೀರಲ್ಲ ಅಂತ ಹೇಳಿದಾಗ ವೇದನಿಗೆ ತುಂಬಾ ಟೆನ್ಷನ್ ಆಗುತ್ತೆ. ದೇವರೇ, ವಿಕ್ರಮ್ ಇಲ್ಲಿಗೆ ಬಂದಿರೋ ಟೈಮಲ್ಲಿ ಈ ವಿಶ್ವ ಸರ್ ಬಂದು ಬರಬೇಕಾ, ಇವಾಗ ಏನು ಮಾಡೋದು, ಇವ್ರಿಗೆ ಏನಾದರೂ ಸತ್ಯ ಗೊತ್ತಾದರೆ ಮತ್ತೆ ಏನಾದರೂ ಕಿರಿಕಾಗುತ್ತೆ ಅಂತ ಹೇಳಿ ವೇದ ಹೇಳ್ತಾಳೆ, ಇಲ್ಲ ಸರ್ ಹಾಗೇನಿಲ್ಲ, ಅಂಗಡಿಗೆ ಮಾ ಹೊಟ್ಟೆಪಾಡಿಗೋಸ್ಕರ ಏನಾದರೂ ಮಾಡಲೇಬೇಕಲ್ಲ, ಅದಕ್ಕೋಸ್ಕರ ಸ್ವಲ್ಪ ಐಟಮ್ಸನ್ನು ಹಾಕಿದ್ದೀನಿ ಅಷ್ಟೇ ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಸರಿ ಏನಾದರೂ ಆ ರೌಡಿ ವಿಕ್ರಮ್ ಕಡೆಯಿಂದ ಏನಾದರೂ ಮತ್ತೆ ತೊಂದರೆ ಆಯಿತಾ, ಅವನೇನಾದರೂ ಇಲ್ಲಿಗೆ ಬಂದಿದ್ನ ಅಂತ ಕೇಳಿದಾಗ ವೇದ ವೇದ ಹೇಳ್ತಾಳೆ, ಇಲ್ಲ ಸರ್ ಅವ್ನು ಈ ಕಡೆ ಬಂದೇ ಇಲ್ಲ, ಹಾಗೆ ನನಗೆ ಸ್ವಲ್ಪ ಕೆಲಸ ಇದೆ, ಫಸ್ಟ್ ಅಂಗಡಿ ಓಪನ್ ಮಾಡಿದ್ದಲ್ವ, ಸ್ವಲ್ಪ ಡೆಲಿವರಿ ಎಲ್ಲ ಇದೆ, ಮತ್ತು ಐಟಮ್ಸ್ ಎಲ್ಲ ಸ್ವಲ್ಪ ಸರಿ ಮಾಡಿ ಇಡಬೇಕು ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಸರಿ ಸರಿ ನನಗೆ ಅರ್ಥ ಆಗುತ್ತೆ, ನಾನು ಇಲ್ಲಿ ಇವಾಗ ಹೊರಡ್ತೀನಿ ಅಂತ ಹೇಳಿ ವಿಶ್ವ ಅಲ್ಲಿಂದ ಹೊರಡ್ತಾನೆ. ನಂತರ ವಿಕ್ರಮ್ ಅವರಿಬ್ಬರನ್ನ ಹೊರಗಡೆ ಬಿಟ್ಟು ವಿಕ್ರಮ್ ಅಂಗಡಿ ಒಳಗಡೆ ಬರ್ತಾನೆ. ವೇದನ ಹತ್ರ ಏನು ಮೇಡಮ್ ಹೇಳಿ, ಏನು ಕೆಲಸ ಮಾಡಬೇಕು ಇವಾಗ ನಾನು ಅಂತ ಹೇಳಿದಾಗ ವೇದ ಕಾಲ ಮೇಲೆ ಕಾಲು ಹಾಕೋ ಕೂತ್ಕೊಂಡು ಹೇಳ್ತಾಳೆ, ಅಲ್ಲಿ ಏನೋ ಕಾಣಿಸ್ತಿದ್ಯಲ್ಲ, ನಿಮಗೂ ಕಾಣಿಸ್ತಿದ್ಯಾ ಏನು ಅಂತ ಕೇಳಿದಾಗ ವಿಕ್ರಮ್ ಹೇಳ್ತಾನೆ, ಏನು ಬೇತಾಳ ನೀನು, ಸಾರಿ ಸಾರಿ ಏನು ಮೇಡಮ್ ನೀವು ಅಲ್ಲಿ ಕ ಕ್ಲಿಯರಾಗಿ ಕಾಣಿಸ್ತಾ ಇದೆಯಲ್ಲ, ಅಲ್ಲಿ ಪೊರ್ಕೆ ಇದೆ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಹಾಂ ಅದೇ ಪೊರ್ಕೆನ ತಗೊಂಡು ಬಂದು ಇಲ್ಲಿ ನೀಟಾಗಿ ಒಂದ್ಸಲ ಗುಡಿಸ್ಬಿಡು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಏನು ನಾನು ಗುಡಿಸ್ಬೇಕಾ, ಸಾಧ್ಯನೇ ಇಲ್ಲಪ್ಪ, ನಮ್ಗೆ ಗುಡಿಸಿ ಎಲ್ಲ ಗೊತ್ತಿಲ್ಲಪ್ಪ, ಏನಿದ್ರು ಹಾಫ್ ಮಲ್ಡ್ರು ಫುಲ್ ಮಲ್ಡ್ರು ಕೈಕಾಲು ತೆಗೆಯೋದು ಅಷ್ಟೇ ನಮಗೆ ಗೊತ್ತಿರೋದು ಅಂತ ಹೇಳಿದಾಗ ವೇದ ಹೇಳ್ತಾಳೆ, ನೋಡು ವಿಕ್ರಮ್ ಮಾತು ನೆನಪಿದೆಯಲ್ಲ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಆಯ್ತು ಸರಿ ಇವಾಗ ಗುಡಿಸ್ಬೇಕು ತಾನೇ, ಗುಡಿಸ್ತೀನಿ ಅಂತ ಹೇಳಿ ವಿಕ್ರಮ್ ಗುಡಿಸ್ಲಿಕ್ಕೆ ಹೋಗ್ತಾನೆ. ಆವಾಗ ವಿಕ್ರಮ್ ಗುಡಿಸ್ತಾ ಇರೋದನ್ನು ನೋಡಿ ಕಿಟ್ಟಿ ವೇದನ ಹತ್ರ ಹೇಳ್ತಾನೆ, ಅಕ್ಕ ಅಲ್ಲಿ ನೋಡು ಅವನು ಯಾವ ರೀತಿಯಾಗಿ ಗುಡಿಸ್ತಾ ಇದ್ದಾನೆ ಅಂತ ಹೇಳಿದಾಗ ವೇದ ವಿಕ್ರಮ್ನ ಹತ್ರ ಬಂದು, ಏನು ವಿಕ್ರಮ್ ಇದೇನು ಗುಡಿಸ್ತಾ ಇರೋದು ನೀನು, ಈ ರೀತಿನ ಗುಡಿಸೋದು, ಸ್ವಲ್ಪನಾದರೂ ಇಲ್ಲಿ ಕಸ ಹೋಗ್ತಾ ಇದೆಯಾ, ಗುಡಿಸೋದು ಅಂತ ಹೇಳಿದ ಮೇಲೆ ಅಂಗಡಿ ಕ್ಲೀನಾಗಿ ನೀಟಾಗಿ ಕಾಣಬೇಕು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಅದು ಸರಿ ಬೇತಾಳ, ಸಾರಿ ಮೇಡಮ್ ನನಗೆ ಗುಡಿಸ್ಲಿಕ್ಕೆ ಬರೋದೇ ಇಲ್ಲ, ಏನಾದರೂ ಕೆಲಸ ಕಲ್ತ್ಕೊಂಡ್ರೆ ತಾನೇ ನಾವು ಮಾಡೋದು, ಫಸ್ಟ್ ಪ್ರಾಕ್ಟೀಸ್ ಬೇಕಮ್ಮ, ಗುಡ್ಸೋದು ಹೇಗೆ ಅಂತ ನೀವು ಹೇಳಿಕೊಟ್ರೆ ನಾವು ಗುಡಿಸೋದು ಮೇ ಗುಡಿಸ್ಬೋದು ಮೇಡಮ್ ಅಂತ ಹೇಳಿದಾಗ ವೇದ ವಿಕ್ರಮ್ ಕೈ ಹಿಡಿದು ಗುಡಿಸ್ತಾಳೆ. ಆವಾಗ ವಿಕ್ರಮ್ಗೆ ತುಂಬಾ ಖುಷಿಯಾಗುತ್ತೆ. ವಿಕ್ರಮ್ ವೇದನೆ ನೋಡ್ತಾ ಹಾಗೆ ಗುಡಿಸ್ತಾ ಹೋಗ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.